ಅಯ್ಯ ಚಿನ್ನಕ್ಕ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ, ಭಾಳ ಚಂದ ಆಗೈತೆ. ಹುಡುಗಿಗೆ ನೋಡ, ಯಾರು ರತ್ತಿ ಕೊಡ್ಸಿದ್ಲನ ಇದನ್ನ ಅಂಗಿ?
ಅಲ್ಲವ, ನಮ್ಮವ್ವ ಕೊಡಿಸಿ ಕಳ್ಸ್ಯಾಳ. ನಮ್ಮಣ್ಣ ಮುಂಜಾನೆ ಕೊಟ್ಟು ಹೋದ, ಏನೋ ಕೆಲಸ ಐತಂತೆ ಹೋದ. ನಮ್ಮಣ್ಣ ತಗೊಂಬಂದಿದ್ದ ಅಂಗಿ. ಸೊ ಅದ್ರ ಒಂದು ಸೀರೆ ಬೇಕಲ್ಲ, ಅದಕ್ಕೆ ಸೀರೆ ಬೇಡಣ್ಣ, ಇಂಥದೊಂದು ಅಂಗಿ ಬೇಡ ಹೇಳಕ್ಕೆ ಅದನ್ನ ಕೊಡಿಸ್ತೇನೆ ನೋಡ ಅಂತನ್ನೆ. ಪಾಪ ತಂದು ಕೊಟ್ಟು ಹೋದ್ವ ನಮ್ಮಣ್ಣ. ಖರೆ ಯಾರು ಬರ್ಲಿಲ್ಲ ಬಿಡ. ಅಲ್ಲಿ ಯಾರ ತೀರ್ಕೊಂಡ್ರಂತ ಇಲ್ವಾ, ಹಿಂಗೆ ಹಿಂಗೆ ಬರಕ್ಕಾಗೋದಿಲ್ಲ ನಮಗ, ಸೂತ್ಕೈತಿ, ಅಲ್ಲೇ ಹೊರಗಿಂದ ಹೊರಗೆ ಕೊಟ್ಟು ಹೋದ್ ನೋಡ ನಮ್ಮಣ್ಣ. ರಾಜವ, ಎಂತ ಸೀರೆ ತಂದಿಯ ನೀನ ಸಸಿಗೆ?
ನಾರೇ ತಂದೇನ್ರಿ ಸೀರೆ. ಮತ್ತು ನಮ್ಮ ಅತ್ತಿಗೆ ಉಡಿಸಂದಂದ್ರ ಬೇಡ, ಈಗ ನಮ್ಮ ಸ್ವಾದ್ರ ಮಾವಂದ ಅರ್ಬಿ ಸೀರೆನ ಉಡಿಸ್ಬೇಕು ಅಂತಂದ್ಲ. ಅದಕ್ಕೆ ಹಂಗೆ ಆಯರ್ ಮಾಡ್ಬೇಕಂತೇಳಿ ತಂದು ಇಟ್ಟೇನೆ. ಹಿಂದಾಡೆ ಕೊಡ್ತೇನೆ ನಾಳೆ ನಾ ಎಲ್ಲ. ಈಗೆಲ್ಲ ಮತ್ತು ಆರ್ತಿದು ಮಾಡಿದ್ನೆ, ಮತ್ತು ನೀವು ಬಂದ್ರಲ್ಲ ಅಷ್ಟೊತ್ತಿಗೆ.
ಅತ್ತಿ ಮಾಡಿದಿ, ಹಂಗಾರೆ ಹೆಸರು ಹೇಳಲ್ಲ.
ಹೆಸರೇ? ಹೆಸರು ಚಂದ್ರಕಾಂತ್ ರೀ. ಇವ ಹೆಸರು ಹೇಳಂದ್ರೆ ಬರೀ ಹೆಸರಟ್ಟ ಹೇಳೋದನ್ನ, ಒಡಪಚ್ಚ ಹೇಳು ಒಂದ. ನಂಗೆ ಒಡಪ್ ಬರಂಗಿಲ್ರಿ. ಒಡಪ್ ಬರಂಗಿಲ್ಲ ಅಂತ ಹೇಳಲ್ಲ. ಹಳೆ ಕಾಲಕ್ಕೆದಿ ನೀನು, ಏನ ಒಡಪ್ ಬರಂಗಿಲ್ಲ ಅಂತೀಯಲ್ಲ, ಹೇಳ. ಏನ್ ಗಂಡನ ಹೆಸರು ಹೇಳಕ್ ನಾಚಿಕೆ ಇಲ್ಲ ಇವ ನೀನು? ಶಿವನ ಮೇಲೆ ಇರುವುದು ಮೂರು ದಳದ ಪತ್ರಿ, ಚಂದ್ರಕಾಂತ್ ಅವರ ಹೆಸರು ಹೇಳುವೆನು, ದಡ್ಡಿಯವರ ಸುಪುತ್ರಿ.
ನೋಡ, ಎಷ್ಟು ಚಂದ ಹೇಳಿದಿ ಹೆಸರು. ಒಡಕ್ ಬರಂಗಿಲ್ಲ ಅಂತೀಯಲ್ಲ ನೀನು. ನೋಡು, ಎಷ್ಟು ಚಂದ ಐತಿ.
ಅತ್ತಿಗೆಮ್ಮ, ನೀವು ಮಾಡ್ರಿ ಆರ್ತಿನ. ಅಣ್ಣನ್ನು ಕರ್ಕೋರಿ. ಅಣ್ಣ ನೀವು ಕೂಡೆ ಮಾಡ್ರಿ ಮತ್ತೆ ಆರ್ತಿ.
ಹೆಸರು ಹೇಳ್ರಿ. ಹಂಗ ಆರತಿ ಮಾಡೋದಲ್ಲ, ಹೆಸರು ಹೇಳ್ರಲ್ಲ ನಿಮ್ಮ ಹೆಂಡತಿದ.
ಹೆಸರು ಹೇಳಾಕರ ಏನ್ರಿ? ಹೆಸರಿನ್ಯಾಗ ಬಂಗಾರ ಅದಾಳ್ರಿ ಈಕಿ. ಏನು ಹೆಸರು ಹೇಳ್ಬೇಕು ಹೇಳ್ರಿ ನಾ.
ಹೇಳ್ರಲ್ಲ ಹೆಸರ. ಹೆಸರು ಹೇಳಕ್ ಏನೈತ್ರಿ, ಹೇಳ್ರಲ್ಲ. ಹೇಳ ಚಿನ್ನಕ್ಕ, ನೀರ ಹೇಳ ಹೆಸರ ನಿಮ್ಮ ಮನೆಯವ್ರದ. ಸುಮ್ ಕುದ್ರ. ಗೊತ್ತಿಲ್ಲ ನಮ್ಮ ಮನೆಯವ್ರ ಹೆಸರು, ಮತ್ತೇನ್ ಕೇಳ್ತಿ? ಗೊತ್ತೈತೆ. ಆರತಿ ಮಾಡುವಾಗ ಮತ್ತೆ ಹಂಗ ಏನು ಮೂಕ ಇದ್ರಲ್ಲೇನ ಮಾಡ್ತೇನ? ಗಂಡನ ಹೆಸರು ಹೇಳಲ್ಲ. ನೀ ಬಾಳ್ ದಿಮಾಕ್ ಆತ ನಿಂದು. ನಿಂದು ಪಾಳೆ ಬರ್ತದ ತಡಿ, ನಿನಗೂ ಕೇಳ್ಸಕಸ್ತೇನೆ ಹೆಸರು.
ನಾ ಹೇಳ ಹಂಗಾರ ಹೆಸರು ಏನು ಹೇಳಿ? ತಡಿ, ಯಾಡ ಅದಾವ ನೆನಪದಾವ, ಹೇಳ್ರೇನ ಹೆಸರು?
ಹೇಳ್ರಲ್ಲ, ನಾವಟ್ ಕೇಳೋಣ. ಹೆಂಗ್ ಹೇಳ್ತೀರಿ ಚಿನ್ನವಕ್ಕನ ಹೆಸರು?
ಜಿಲೇಬಿ ತಗೊಂಬ ಅಂದ್ರೆ ಜಿಕ್ಕೊಂಡು ಜಿಕ್ಕೊಂಡು ಬರ್ತಾಳೆ ಚಿನ್ನ. ಹಸಿರು ಕರಿಕಿ, ನಮ್ಮ ಚಿನ್ನವ್ವ ಭಾಳ ಬೆರಿಕಿ.
ರೀ, ಇವ್ರ ಮುಂದೆಲ್ಲ ಇಂಥವೆಲ್ಲ ಹೆಂಗ್ ಮಾತಾಡ್ತೀರಿ ನೀವು? ಇಂಥವೆಲ್ಲ ಒಡಪ್ ಬರ್ತಾವ. ನೀವು ಹೋಗ್ಪ, ನೀ ಏನಾರ ಒಡಪ್ ಅಂತ ಇಂಥವೆಲ್ಲ ಹೇಳ್ಬೇಡ ನೋಡಿ. ಇನ್ನೊಮ್ಮೆ ಈಗ ಹೇಳಣ್ಣ.
ಅದ ಒಡಪ್ ಹೇಳಂದ್ರಿ ಹೇಳಿದ್ದಿ, ಹಿಂಗೆ ಮಾತಾಡ್ತಾಳ ನೋಡ್ರಿ ನನ್ನ ಹೆಂಡತಿ. ಏನು ಹೇಳೋದು ಹೇಳ್ರಿ ಅದಕ್ಕೆ.
ಏನ ಚಿನ್ನವ, ಎಷ್ಟ್ ಚಂದ ಅನ್ನಾರ ಒಡಪಚ್ಚಿ ಹೆಸರು ಇಡಾರ ನಿಂದ. ಮತ್ ಕರೆನ ಬೆರಿಕಿದಿ ತಗೋ ನೀನು.
ಸೋನಿ, ನೀನು ವಿಚಾರಿಸ್ಕೊತೇನ್ಲಿ ನೋಡಂತೆ, ನೆಕ್ಸ್ಟ್ ಟೈಮ್ ನಿಂತೈತಿ ಬಾ, ನೀನು ಮಾಡ್ತಾನೆ ಮಗಳ. ಮುಖದ ಮೇಲೆ ಇರುವುದು ಮಂದಹಾಸ, ರಮೇಶ್ ರಾಯರ ಹೆಸರು ಹೇಳುವೇನು ನಿಮ್ಮೆಲ್ಲರ ಸಹವಾಸ.
ಲಾ ಬೆರಿಕಿ ನೋಡ, ಇಷ್ಟು ಚಂದ ಅಂದ್ ಒಡಪ್ ಇಟ್ಕೊಂಡ ಒಲ್ಲೆ ಅಂತ ಹೇಳಾಕ ಅಲ ಬೆರಿಕಿದ ಹೇಳ ಅಣ್ಣಾರ್ ಹೇಳಿದಂಗ.
ಮೇರ ಬಂಗಾರಕ್ಕ, ನೀನು ಏನ ಏ ಒಡಪಚ್ಚ ಹೇಳಂದು ಹೇಳಿದ್ನಿವ ನಾನು. ಲೇ ಸುನಿ, ಬಾ, ನೀ ಆರತಿ ಮಾಡಬೈನ್.
ನಾ ಆರತಿ ಇಡ್ಲೆ, ನಾ ಹೊರಗೆ ಹೋಗ್ತೇನೆ. ನೀವು ಏನಾರ ಯಾಕೆ ಮಾಡ್ಕೋರಿ ಹೆಣ್ಮಕ್ಳು ಹೆಣ್ಮಕ್ಳು. ಊಟ ಎಲ್ಲ ತಯಾರೈತಿ, ಬರ್ರಿ ಮತ್ತೆ ಅಲ್ಲಿ ಹೊರಗೆ.
ವೈಷ್ಣವಿ, ಚಂದ ಕಾಣಕತ್ತಿ ಮಗಳ, ಚಂದಾಗೈತಿ ಹಂಗೆ. ಸಂಜೆಗೆ ಎಲ್ಲರೂ ಹೋದ್ಮ್ಯಾಗ ನೆದ್ರ ತಕ್ಕುವ, ಭಾಳ ಚಂದ ಕಾಣಕತ್ತ ಹಂಗೆ ನಿನಗೆ. ಹೋಳಿಗೆಗೆ ಬೇಕು ಹೂರಣ, ಸಿದ್ದುರಾಯರ ಹೆಸರು ಹೇಳುವೆನು ನಿಮ್ಮೆಲ್ಲರ ಕಾರಣ. ನೋಡ ಸೋನಿ, ಎಷ್ಟು ಚಂದ ಐತೆ ಹೆಸರ ನಿಂದು. ಏ ಒಡಪು ಚಂದ ಭಾಳ ಐತಿ ಬಿಡ ಇದು. ಎಲ್ಲಿ ತರ್ತಿ? ಅಟ್ಟ ಸಾಣದ ಏನೋ ನೆನಪು ಬಂತ ಹಂಗ ಹೇಳಿದ್ದೆ ತಗ. ಬರ ಬಂಗಾರಕ್ಕ, ನೀನು ಆರತಿ ಮಾಡ್ಬಾರ.
ಸಂಜೆಯಲ್ಲಿ ಮೂಡಿತು ಕೆಂಪು, ಸುಭಾಷ್ ರಾಯರ ಹೆಸರು ಕೇಳುವಾಗ ಕಿವಿಯಲ್ಲಿ ಇಂಪು.
ಲಲಲಲಲಲ, ಬಂಗಾರಕ್ಕ, ಹಾ ಅದು ಯಾಳ ನೀನು? ಚಂದ ಐತೆ ಹೆಸರ, ಒಡಪ್ ಚಂದ ಐತೆ ಇದು. ಹ್ಮ್.
ಇರಲಿ ಬರ್ರಿ ಪಟ ಪಟ, ಮತ್ತೆ ಯಾರು ಆರತಿ ಮಾಡೋರು ಮಾಡಿ ಬರ್ರಿ. ಅಣ್ಣಾರು ಹೋಗ್ಯಾರ ಊಟಕ್ಕೆ, ಇದನ್ನ ಮಾಡ್ಯಾರ ಸಜ್ಜು ಮಾಡ್ಯಾರಂತ ಹೋಗು ನಡ್ರಿ ಎಲ್ಲಾರು. ಇನ್ನವ ಚಂದಾಗೈತೆ ಡೆಕೋರೇಷನ್, ಎಷ್ಟು ಚಂದ ಮಾಡ್ರಿ. ಎಷ್ಟು ಕೊಟ್ರಿ ಇದಕ್ಕೆಲ್ಲ? ಭಾಳ ಖರ್ಚಾಗಿರ್ಬೇಕಲ್ಲ.
ಹೂನ ಆಗೈತಿ ಖರೆ, ಏನು ಮಾಡೋದ, ನನ್ನ ಗಂಡ ಭಾಳ ಹುರುಪಾಗ್ಯಾನ ಮಗಳ ದೊಡ್ಡಕ್ಕೆ ಅಂತೇಳಿ. ಅದಕ್ಕೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಅವು ಯಾರನ್ನೂ ಕರೀಸ್ಕ್ಯಾರ, ಚೆನ್ನಾಗಿ ಡೆಕೋರೇಷನ್ ಮಾಡ್ಸ್ಯಾರ. ಏ ಭಾಳ ಎಲ್ಲ ಭಾಳ ಇದು ಕಟ್ಪಟ್ಟಿ ಬಿಟ್ಟಾರ. ಇದನ್ನೆಲ್ಲ ಮಾಡಕ್ಕೆ ಅಡುಗೆನೂ ಅಷ್ಟೇ ಭಾಳ ವೆರೈಟಿನೂ ತರ್ಸ್ಯಾರ. ಮನ್ಯಾಗ ಎಲ್ಲಿ ಮಾಡ್ಕೊತ ಕುಂದ್ರ ನಿನಗೂ ಆಗೋದಿಲ್ಲ ಅಂತ ಹೇಳಿ ಚಂದ ಇದನ್ನ ಮಾಡ್ಯಾರ. ಮಗಳು ಚಂದ ಮಾಡ್ಯಾರ. ಇನ್ನೇ ನನಗೂ ಮನ್ಸಿಗೆ ಭಾಳ ಬಂತ. ಬರೀ ಖರ್ಚು ಭಾಳ ಆತು ಬಿಡವ. ಇವ ರೊಕ್ಕ ಇಟ್ಕೊಂಡಿದ್ವಿ ಅಂದ್ರೆ ಮುಂದೆ ಎದಕ್ಕಾರ ಹಾಕಿದ್ದು ಏನು ಮಾಡೋದು, ಇದಕ್ಕೆ ಸುರ್ದಂಗೆ ಆಗೈತೆ ರೊಕ್ಕ ಒಂದಿಟ್ಟು. ಚಿನ್ನವ, ಖರ್ಚು ಅಂತೀಯಲ್ಲ ನೋಡಲ್ಲ, ಮಗಳ ಮುಖದಾಗ ಎಷ್ಟು ಖುಷಿ ಐತೆ ನೋಡು. ಇಷ್ಟೆಲ್ಲ ಡೆಕೋರೇಷನ್ ಮಾಡ್ಯಾರು. ಆಕಿ ಜೀವನದಾಗ ತಿಳುವಳಿಕೆ ಬಂದಾಗಿಂದ ಅಂದ್ರೆ ಇದ ಫಸ್ಟ್ ಅಲ್ಲ ಆಕಿ ಕಾರೆ. ನೋಡಲ್ಲಿ ಮುಖ ನೋಡಲ್ಲ ಆಕಿದ ಎಷ್ಟು ಚಂದ ಖುಷಿಲೆ ಕೂತಾಳ ಆಕಿ. ಅದ್ರ ಕೂತಿದ್ದಾರ ನೋಡು. ಈಗಿನ ಹುಡುಗರು ಕುಂದ್ರಾಕ ನಾವಲ್ ನೀವಲ್ ಅಂತ ಒಟ್ಟ ಸಿಂಪಲ್ ಮಾಡಿ ಮುಗಿಸಂತವು. ಖರೆ ಇಷ್ಟು ಮಾಡಾತಿರಲ್ಲ ಹೆಚ್ಚಿಂದ, ಮತ್ತೆ ಆಕಿ ಮಾಡಿಸ್ಕೊಳತ್ತಾರಲ್ಲ ಅದನ್ನ ಹೇಳಿ. ಈಗಿನ ಹುಡುಗಿಯರು ಯಾರು ಮಾಡಿಸ್ಕೋದಿಲ್ಲ ಖರೆ, ಆದ್ರೂ ಚಂದ ಅನಿಸುತ್ತೆ ನೋಡಾಕ ಹಿಂಗೆಲ್ಲ ಮಕ್ಕಳದ. ಹ್ಞೂನ, ಮಗಳಿಕಿನ ಹೆಚ್ಚಿಂದ ಏನೈತೆ ಅಂತೇಳಿ ನಾನು ಸುಮ್ಮನಾದ್ನಿವ. ಆದ್ರೂ ಚಂದ ಕಾಣತೈತೆ ನನ್ನ ಮಗಳ.
ಚಿನ್ನಕ್ಕ, ನಿಂದ ನೆದರ್ ಬಿಟ್ಟಿ ಮಗಳಿಗೆ. ಎಲ್ಲಾರು ಹೋದ್ಮ್ಯಾಗ ಚಂದಾಗಿ ಓಕಳಿ ಮಾಡ. ಗೊತ್ತೈತಿಲ್ಲ ಓಕಳಿ ಮಾಡೋದು ಹೆಂಗ ಅಂತೇಳಿ? ಒಂದು ಚರಿಯಾಗ ನೀರು ತಗೋ, ಅದ್ರಾಗ ಸ್ವಲ್ಪ ಕುಂಕುಮ ಹಾಕು, ಸ್ವಲ್ಪ ಎಣ್ಣೆ ಹಾಕ, ಆಕಿ ಮುಖದ ಮ್ಯಾಗ ಇಳಿಸಿ ಮೂರು ದಾರಿಗೆ ಸುರಿ ಬಾವನು, ನೆದರೆಲ್ಲ ಹೊಕ್ಕೈತಿ. ಹ್ಞೂ ಸೋನಿ, ಹಂಗ ಮಾಡ್ತಾನೆ. ಭಾಳ ಅಂದ್ರೆ ಭಾಳ ನಂದ ಚಂದ ನೆದರ್ ಕಾಣಾತ ನನ್ನ ಮಗಳಿಗೆ. ಹ್ಞೂ.
ಅವ್ವ ಅವ್ವ, ಆತು ಬಿಡುವ, ನೀನು ಒಟ್ಟು ನೆದರ್ ತೆಗ್ಯಾಕತ್ತಿ ಮಗಳಿಗೆ. ಅಲ್ಲಿ ತಗೋರ, ಚಂದಾಗೈತಿ, ಭಾಳ ಚಂದಾಗೈತಿ ಫಂಕ್ಷನ.
ಮಂದಿನೂ ಭಾಳ ಕರ್ದೇರನ ಹೆಂಗ? ಮಂದಿ ಭಾಳ ಬಂದಂಗ ಐತಲ್ಲ, ಹೊರಗೆಲ್ಲ ಮಂದಿ ಭಾಳ ಕುಂತೈತ್ವಾ. ಹ್ಞೂನ, ಎಲ್ಲಾರು ನನ್ನ ತವ್ರ ಮನೆಯಾರಂತೂ ಬರಲಿಲ್ಲ, ಹಿಂಗೆ ಸೂತ್ಗೈತಿ, ಬರೋಕ್ಕಾಗೋದಿಲ್ಲ ಅಂದ್ರೆ. ಇಲ್ಲೇ ನಮ್ಮ ನಾದ್ನಿ ಕಡೆದಾರ ಅಷ್ಟ, ನಮ್ಮ ಮನೆಯಾರ ಅಂತಂದ್ರ ಅವ್ರ ಇವ್ರ ಎಲ್ಲ ಮಂದಿ ಭಾಳ ಐತೆ. ಹಂಗಂದ್ರು ಒಂದು 100 ಮಂದಿರ ಆಗೈತ್ವಾ. ತಾಟಿನ ಊಟ 150 ರೂಪಾಯಿ ಒಂದು ಪ್ಲೇಟಿನ ಹಂಗೆ ತರ್ಸೀವಿ ನೋಡುವ. ಹಾಂ, 150 ರೂಪಾಯ ಏನು ಅಡ್ಡಿ ಇಲ್ಲ ಬಿಡು. ಫಂಕ್ಷನ್ ಏನು ಏನು ಮದುವೆ ಆದಂಗೆ ಅದು ಬಿಡು, ಏನು ಅಡ್ಡಿ ಇಲ್ಲ. ಅಲ್ಲಲ್ಲೇ ಮದುವೆಗೆ ಒಂದು 100 ಮಂದಿ ಬರ್ತೈತನ, ಸಾವಿರ ಗಂಟ್ಲೆ ಮಂದಿ ಬರ್ತೈತೆ. ನಾವು ಕರ್ಸಿದ್ ಬರೀ 100 ಮಂದಿ ಅಷ್ಟೇ ರೀ. ಅಟ್ಟ ಸಿಂಪಲ್ ಮಾಡೇವಿ. ಸಿಂಪಲ್ ಅಂದ್ರೆ ನೋಡ ಎಷ್ಟು ಚಂದ ಕಾಣತೈತಿ. ಏನ್ ತಂದಾಳ ನಿಮ್ಮ ನಾದ್ನಿ ಆಯರ? ಏನ್ ಬಂಗಾರ ಬೆಳ್ಳಿ ಏನಾರ ತಂದಾಳ ಏನಿಲ್ಲ? ಯಾರ ನಮ್ಮ ನಾದ್ನಿ ಇಲ್ಲಿಂದ ಹೊತ್ಕೊಂಡು ಹೋಗಾಕ್ರೆ ಏನು ತಂದಿಲ್ಲ. ಏನ್ ಭಾಳ ಮಾಡಿ ಒಂದು 500 ರೂಪಾಯಿ ಒಂದು ಸೀರೆ ತಂದ ಅವಳು. ಈ ಮಂದ್ಯಾಗ ಕೊಡೋದಾಕತಿ, ಅಸಹ್ಯ ಆಕತಿ ಅಂತೇಳಿ ಹಿಂದಾಡೆ ಕೊಡ್ತೇನೆ ಅಂದ ನಿಮ್ಮ ಎದುರಿಗೆ. ಏನು ತಂದಿಲ್ಲ ಆಕಿ. ಒಂದು ಕೊಬ್ಬರಿ ಖಾರ ತಂದಾಳನ, ಅದು ಇಲ್ಲ. ಒಂದು ಬಿಸ್ಕಿಟ್ ಕುಡ್ದಾನ ಹುಡ್ಕೊಂಡು ಬಂದಿಲ್ಲ ಆಕಿ. ಹಂಗ ಬಂದಾಳು ಕೇಳ ಅಂತ ಕೇಳಾಕಿ ನಮ್ಮ ನಾದ್ನಿ. ಇಲ್ಲಿದ ಹೋಯ್ತಾಳೆ ಎಲ್ಲಾನ. ಈಗ ಹೋಗು ಮುಂದೆ ನೋಡಲ್ಲ, ಹೊಲ್ದಾಗಿಂದ ಏನ್ ಬಂದೈತಿ, ಯಾವ್ದು ಬಂದೈತ್ನ, ಇದು ಬಂದೈತ್ನ. ಜೋಳ ಕೊಡ್ರಿ ಒಂದ್ ದಿವಸ, ಗೋಧಿ ಕೊಡ್ರಿ, ಮತ್ತೆ ಬೆಳ್ಳುಳ್ಳಿ ಬೆಳೆಸಿರಲ್ಲ, ಮತ್ತೆ ಅವಮಟ್ಟು ಕೊಡ್ರಿ. ಹೊತ್ಕೊಂಡು ಹೋಗ ಆಕಿಗೆ ಹೊತ್ಕೊಳಕ್ ಆಗುದಿಲ್ಲ. ಆಕಿ ಗಂಡ ಬಂದಿರ್ತಾನ ಹೊತ್ಕೊಂಡು ಹೋಗಾಕ. ಅವಂಗೂ ನಾಚಿಕಿಲ್ಲ, ಈಕಿಗೂ ನಾಚಿಕಿಲ್ಲ.
ಇರ್ಲಿ ಇರ್ಲಿ ತಗೋ, ಹೆಣ್ಣು ಮಗಳದಾಳ, ಮತ್ತು ಕೊಡಾಕ ಬೇಕಲ್ಲ. ಹಂಗೆ ಹಿಂಗೆ ಬಿಡಾಕಾಕತ್ತೆ ಚಿನ್ನವ?
ನೋಡ್ ಬಂಗಾರಕ್ಕ, ನಿಮ್ದು ದೊಡ್ಡ ಗುಣ ಐತೆ, ಆದ್ರೆ ನಮ್ದು ಹಂಗಿಲ್ಲಲ್ವಾ? ನೋಡಿಲ್ಲ, ನಾವು ಒಂದ್ ಬುಟ್ಟಿ ಕೊಟ್ಟೇವಂದ್ರೆ ಆಕಿ ಒಂದ್ ಮುಟ್ಟಿಗೆಗಾರ ಕೊಡ್ಬೇಕಲ್ಲ ನಮಗ. ಏನು ತರಂಗಿಲ್ಲ, ಏನೇನು ಆಕಿದು ಏನೇನು ನೋಡಿಲ್ಲ ನೋಡ. ಮದುವೆ ಆದ ಅನ್ಸುಟ್ಟು ಅಂದ್ರು ಇನ್ನೂ ತನ ಇಲ್ಲಿದ ಹೋಯ್ತಾಳ ಕಡೆ, ಅಲ್ಲಿಂದ ಏನು ತರೋದಿಲ್ಲ ನೋಡುವ ಅಂತ ಕೇಳಾಕಿ ನಮ್ಮ ನಾದ್ನಿ. ಮಾತಾಡಕ್ ಅಷ್ಟ ಚಲೋದಾಳ, ಒಳಗೆ ವಿಷ ವಿಷ ತುಂಬ್ಕೊಂಡಾಳ ಆಕಿ ಅಂತಕಿ ನಮ್ಮ ನಾದ್ನಿ. ನೋಡಿಲ್ಲಿ ಚಿನ್ನವಕ್ಕ, ಎಲ್ಲಾರ ಮನ್ಯಾಗೂ ಇರೋದ ಬಿಡ. ಏನ ನಿಮ್ಮ ನಾದಿನ ಸ್ವಲ್ಪ ಹೆಚ್ಚೈತೆ, ನಾ ಓದಾರ ಮನ್ಯಾಗೆಲ್ಲ ಸ್ವಲ್ಪ ಕಡಿಮೆ ಇರ್ತಾವ ಅಷ್ಟೇ. ಹಾಗಾರ ಯಾವಾಗ ಹೋಗ್ಯಾಳ ಅಂತ ಅನಿಸ್ಬಿಟ್ಟೈತೆ ನೋಡುವ ಬಂಗಾರಕ್ಕ. ಸಾಕಾಗೈತಿ, ಕುತ್ತಲೆ ಬೇಡ್ತಾಳೆ, ಎಲ್ಲ ಕುತ್ತಲೆ ಬೇಡ್ತಾಳೆ. ನಾನು ಎಷ್ಟಂತ ಓಡಾಡ್ಲಿ ಹೇಳು? ಅಲ್ಲೇ ಚಹಾ ಕೊಡ್ತೇನೆ, ಕುಡಿತಾಳ. ಅದು ವಾಟೆ ಅಲ್ಲೇ ಇಟ್ಟಿರ್ತಾಳ. ಅದು ವಾಣಿ ಒಣಿ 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 ಹೋಗಿರ್ತೈತೆ ಅಲ್ಲೇ. ವಾಟೆ ಎದ್ದು ಇಡಾಕ ತ್ರಾಸ ಆಗಿರ್ತೈತೆ ನೋಡಿ. ಇಲ್ಲಿ ಬಂದು ಒಂದು ಕೆಲಸ ಮಾಡಂಗಿಲ್ಲ ನೋಡುವ. ಇತ್ತಾಗಿನ ಕಸ ಆಚೆ ಕಡೆ ಎತ್ತಿಡಂಗಿಲ್ಲ ಅಂತೈತಿ.
ಅವ್ರ ಮನೆಗೆ ಅಂದ್ರೆ ಕುಣ್ಕೋತ ಕುಣ್ಕೋತ ಓಡಿ ಬರ್ತಾ ಕರೆ, ಎದಕ್ಕೂ ನಮಗೆ ಸಹಾಯ ಆಗೋದಿಲ್ಲ. ಆಕೆ ಒಬ್ಬೇಕೆ ಆಗ್ಯಾಳ ಅತ್ತಿಗೆಮ್ಮ, ಏನಾರ ಒಟ್ಟು ಮಾಡ್ಬೇಕು ನಾನು ಅನ್ನೋದೆಲ್ಲ ಇಲ್ಲ ಆಕೆ ತಲೆ. ಇವು ನನ್ನ ಗಂಡ ಅದಕ್ಕೆ ಹೊರಗಿಂದ ತರಿಸಿಬಿಡ್ತೀನಿ, ಎದಕ್ಕೆ ಗುದ್ದಾಡ್ತಿ ಒಬ್ಬೇಕೆ ಅಂತ ಹೇಳಿದ. ಹಿಂಗಾಗಿ ರೊಕ್ಕ ಹೋದ್ರೆ ಹೋಗುವಲ್ವ ಅಂತ ಹೇಳಿ ನಾನು ತರಿಸಿಬಿಡ್ರಿ ಅಂತ ಹೇಳ್ಬಿಟ್ನೆ ಇವ್ರಿಗೆ. ಸುಮ್ಮೀರ್ ಬಂಗಾರಕ್ಕ, ಆಕಿ ಮಗಳು ಅಲ್ಲೇ ಅದಾಳ, ಹಿಂದೆ ಅದಾಳ, ನಾವು ನೋಡಿ ಹಂಗ ಮಾತಾಡತ್ತೇವಿ. ಇಲ್ಲೇ ಅದಾಳ. ಇದ್ರ ಹಿಡ್ಕೊಳ್ ಬಿಡ, ನಾವೇನ ಸುಳ್ಳು ಮಾತಾಡತ್ತೇವನ? ಇದ್ದಿದ್ದೇ ಐತಿ ಅದು. ಹುಡುಗಿ ಏನು ಹೇಳಂಗಿಲ್ಲ ಅಂತ ಕಾಣ್ತೈತಿ. ಏರವಾದ ಬಿಡತ್ತ ಹೋಲಿ. ನಡ್ರಿ ಬಾ, ಇನ್ನ ಊಟ ಮಾಡೋಣ ನಡ್ರಿ, ಎಲ್ಲರೂ ನಡ್ರಿ. ಚಿನ್ನಕ್ಕರ ಏನಿಲ್ಲ ಅಂದ್ರೆ ಡೆಕೋರೇಷನ್ ಭಾಳ ಅಂದ್ರೆ ಭಾಳ ಚಂದ ಆಗೈತ್ರಿ. ಏನು ಕರ್ಸಿದ್ರೇನ ಯಾರಿಗಾರ ಮಾಡಾಕ? ಹ್ಞೂನ ರಾಧವ, ನಮ್ಮ ಮನೆಯವ್ರಿಗೆ ಯಾರಿಗೋ ಪರಿಚಯ ಇದ್ರಂತ ಅಲ್ಲಿ ಹುಬ್ಬಳ್ಳಿ ಪೇಟ್ಯಾಗ, ಅವ್ರನ್ನ ಕರ್ಸಿರ. ಭಾಳ ಅಂದ್ರೆ ಒಂದು 3-3.5 ಸಾವಿರ ರೂಪಾಯಿ ತೊಗೊಂಡ್ರನ ಇಷ್ಟೆಲ್ಲ ಡೆಕೋರೇಷನ್ ಮಾಡಾಕ. ಮತ್ತು ಹಣ್ಣು ಗಿಣ್ಣೆಲ್ಲ ನಾವ ತಂದೇವೆ. ಬರೇ ಒಂದು ಸೋಫಾ ಇಟ್ಟಾರಲ್ಲ, ಅದಷ್ಟ ಇದೆ ಹೂವಿನ ಡೆಕೋರೇಷನ್ ಅಂತಂದ್ರು. ಆ ಕಡೆ ಈ ಕಡೆ ಎಲ್ಲ ಒಟ್ಟು ಚಂದ ಮಾಡ್ಯಾರ. 3-3.5 ಸಾವಿರ ರೂಪಾಯಿ ಕೊಟ್ಟಾರ ಅನ್ನುವ ಅದನ್ನು. ಮತ್ತು ಇವನ್ನೆಲ್ಲ ನಾವು ಹುಬ್ಬಳ್ಳಿ ಪೇಟೆಗೆ ಹೋಗಿ ತೊಗೊಂಡ್ ಬಂದು, ಇಂಥವೆಲ್ಲ ಬೇಕಂತೇಳಿ ಇವರ ಅಂದ್ರೆ, ಈಗೆಲ್ಲ ಹಿಂಗೆ ಟ್ರೆಂಡ್ ನಡ್ದಾವು, ತೊಗೊಂಬರ್ನಂತಂದ್ರು. ಹೋಗಿ ತೊಗೊಂಡ್ ಬಂದೆ ನೋಡಿ ನಾನು ಇವರ ಹೋಗಿ ನಿನ್ನೆ. ಅತ್ತ ನಮ್ಮ ನಾದಿನೂ ಕರ್ಕೊಂಡು ಹೋಗಿದ್ವಿ. ಯವ್ವ, ಬೆನ್ನ ಹತ್ತಿದ್ಲು ಒಂದ್ಸವನ. ನಾನು ಸೀರೆ ಬೇಕು, ನಾನು ಎಂತ ಬೇಕಂತ ತಗೊಳಕಿತ್ತೆ, ಆಕಿನೂ ಕರ್ಕೊಂಡು ಹೋಗಿದ್ವಿ. ಹೌದು, 2,000 ರೂಪಾಯಿ ಕೊಡ್ಸಿರಕ್ಕಿ ಸೀರೆ? ನೋಡಿಲ್ಲ, ಆಕಿ ಮಾಡ್ಯಾಳ ನನ್ನ ಮಗಳಿಗೆ 500 ರೂಪಾಯಿ ಸೀರೆ. ಇಲ್ಲಿಂದ ಒಯ್ಯಾಕತ್ತಾಳ, ಎರಡು ಎರಡೂವರೆ ಸಾವಿರ, ಎರಡು ಎರಡೂವರೆ ಸಾವಿರ ಮುಟ್ತಾನ ಆ ಸೀರೆ ಅಂತ ಸೀರೆ ಒಯ್ಯಾತಾಳ ನೋಡಿ. ಆಕಿದು ನಸೀಬ ಬಿಡುವ. ಆಕಿ ಗಂಡಂದರ ಏನೇ ನಸೀಬ, ಏನು ಕೊಡ್ಸಂಗಿಲ್ಲ ಅಂತ ಕಾಣಿಸುತ್ತ ಅವನು ಆಕಿ ಗಂಡನು. ನೋಡಲ್ಲ, ಮಾತಾಡೋಣ. ಹುಡುಗಿ ಹೋತ್ ನೋಡೋರು, ಅವನ ಬಗ್ಗೆ ಮಾತಾಡೋಣ. ಹೋದ್ರೆ ಹೋಗ್ಲಿ ಬಿಡು. ಹಂಗೆ ಆ ಹುಡುಗಿ ಏನು ಹೇಳಂಗಿಲ್ಲ ಕರೆ, ಆದರೂ ನಮಗೂ ಅಂಜಿಕೆ ಬರ್ತೈತೆ ಬಿಡ. ಹೋತಲ್ಲ, ನಡೀತೈತ. ಎಲ್ಲಿ, ಇಲ್ಲೇ ನಿಂತಿದ್ಲನ ಆಕಿ? ಹ್ಞೂನ, ಇಲ್ಲೇ ನಿಂತಿದ್ಲು. ಹೋದ್ಲು, ನಾವು ಮಾತಾಡೋಣ. ಆ ಕಡೆ ಮಾತಾಡತಿದ್ದಲ್ಲ, ಅಷ್ಟೊಂದೇನು ಕೇಳಿಸಲ್ಲನ. ಈಗ ಮಾತಾಡೋಣ ಕೇಳಿಸೈತೆ. ಸುಮ್ಮನೆ ಹೋದ್ಲು ನೋಡಕಿನ. ಅವ್ರ ಒಂದು ತಪ್ಪೈತೆ. ನಾನು ಹೇಳಿದ್ರೆ ಹೇಳ್ಕೊ ಅಲ್ಲ ಬಿಡು. ಆಕಿ ಗಂಡನ ಏನು ಕೊಡಿಸ್ತಾನೆ ಇಲ್ಲ ಗೊತ್ತಿಲ್ಲ. ಎಲ್ಲ ಇಲ್ಲಿದಾವೈತ ನೋಡು. ಈಗ ಚೈನಾ ಕೇಳತ್ತ ಮಗಳಿಗೆ, ನಾವು ಕೊಡಿಸ್ಬೇಕಂತ ಕಾಲನ ಚೈನಾ ಆಕಿ ಹುಡುಗಿಗೆ. ಏನು ಮಾಡೋದು ಹೇಳ? ತಾರ ತಂದಾಳ ಒಂದು 500 ರೂಪಾಯಿ ಸೀರೆ ತಂದ. ಮತ್ತು ನನ್ನ ಮಗಳಿಗೆ ತರ್ಬೇಕಲ್ಲ ಬೆಳ್ಳಿ ಏನಾರ ಸಮಾನ. ಏನೂ ಇಲ್ಲ ನೋಡ, ಹಂಗ ಬಂದೈತಿ. ಹೋಲ್ ಬಿಡ, ಮತ್ತೆ ಎರಡು 2,500 ರೂಪಾಯಿ ಸೀರೆ ಕೊಡಿಸಿರಲ್ಲ, ಆತಲ್ಲ. ಮತ್ತೇನ ಇನ್ನ ಇನ್ನ ಬೇಡ ತಳ ಬಿಡ. ಆಕಿನೂ ಭಾಳ ಇದಾಳ. ಕೇಳ್ತಿಲ್ಲವ, ನನಗೂ ಸಾಕು ಸಾಕ ಹೋಗೈತಿ. ನಾದ್ನೇರ ಎದಕ್ಕರ ಬರ್ತಾಳ ಅಂತ ಅನಿಸ್ಬಿಟ್ಟೈತೆ ನೋಡುವ ನನಗರ. ಆತ್ ತಗೋ, ಇನ್ನೇನು ಫಂಕ್ಷನ್ ಆತಲ್ಲ, ಎಷ್ಟೊಂದು 3 ದಿವಸ ಆತನ ಬಂದೈತಿ. ಇನ್ನೇನು ಹೋಗತಾಳಲ್ಲ ನಾಳೆ ನಾಡ್ದ.
ರಾಕಿ ನಾಳೆ ನಾಳೆ ಹೋಗುವಂಗ್ ಕಾಣಂಗಿಲ್ಲ ಯವ್ವ ಆಕಿ. ಇನ್ನೊಂದ್ 8 ದಿವಸ ಇರ್ತಿರ್ಬೇಕು ಇದ್ರ. ಆ ಸೀರೆ ತಂದತ್ತಲ್ಲ, ಹೊಲಕ್ಕದ ಹಾದ್ ಬರ್ತಾವ ನೋಡಿ ಹಂಗ. ಏನ್ ಹಾಕ್ಯಾರೋ ಏನೇನಿಲ್ಲ ಎಲ್ಲ ಏನು ಜಕ್ರಕ್ಕೆಲ್ಲ ತಗೊಂಡ್ ಬರ್ತಾಳ ಅಲ್ಲಿದ. ಮತ್ತೇನೈತೆ, ಹಾಕೊಂಡು ಹೋಗ್ತಾಳ ಚೀಲ್ದಾಗ. ಇಲ್ಲ ಗಂಡ ಹಿಂದಾಡೆ ಗಂಡಕ್ಕೆ ಫೋನ್ ಹತ್ತಾಳು, ಗಾಡಿ ತೊಗೊಂಬರ್ರಿ ಅಂತೇಳಿ. ಗಾಡಿ ಇಲ್ಲ ಬಿಡು ಅವ್ರದ, ಗಾಡಿ ಮಾಡ್ಕೊಂಬರ್ರಿ ಅಂತ ಹಿಂಗ ಹಿಂಗ ಹೇಳ್ತಾಳ. ಮತ್ತೇನೈತೆ, ಎಲ್ಲ ಹೇರ್ಕೊಂಡು ಹೋಗ್ತಾಳ ಒಂದ್ ವರ್ಷಕ್ಕಾಗುವಷ್ಟು. ಕಷ್ಟಪಟ್ಟ ದುಡಿದು ನನ್ನ ಗಂಡ ಹೊತ್ಕೊಂಡು ಹೋಗೋದು ಈಕೆ ಆರಾಮ್ ಸರಿ. ಏನ್ ಮಾಡೋದು, ಇನ್ನ ಸಹಿ ಮಾಡ್ಬೇಕಲ್ಲ ಈಕಿದ, ಅದಕ್ಕೆ ತಡ್ಕೊಂಡದೇವ್ ನಾವು. ಸಹಿ ಒಂದಾಗ್ಲಿ ಅವಾಗ ನೋಡಂತಕೇನು. ಆದ್ರೂ ಇರ್ಲಿ, ನಾದ್ನಿ ಬಂದಾಳ, ಹಂಗ ಕಳ್ಸೋದಿಲ್ಲ. ಖರೆ ಈಗ ಈ ಮಾಡ್ತಾಳಲ್ಲ, ಹಿಂಗ್ ಮಾಡಿಸ್ಕೊಡೋದಿಲ್ಲ ಅಷ್ಟ ನಾವಾಗ. ಮತ್ ಸಹಿ ಒಂದ್ ಇರ್ತಾವಲ್ವ ಅವರು, ಸಹಿ ಮಾಡು ಮಾಟನ ನಾವ ಬಕ್ಕೊಂಡ್ ನಡಿಬೇಕು ಅವ್ರಿಗಷ್ಟ. ಏನ್ ಮಾಡೋದು, ನಮ್ದು ಅಂತದ್ ನಸೀಬ ಐತಿ, ಏನ್ ಮಾಡಕ್ಕಾಗೋಲ್ಲ. ನಡೀರಿ, ಊಟ ಮಾಡೋಣ ನಡ್ರಿ. ಸೈನಾಜಕ್ಕರ ಬರ್ರಿ, ಊಟ ಮಾಡೋಣ.
ಅರೆ ಚಿನ್ನದ ಅಕ್ಕ, ಮಸ್ತ್ ಮಾಡಿರಿ ಡೆಕೋರೇಷನ್, ಚಂದಾಗೈತಿ. ಅದನ್ನ ನೋಡ್ಕೋತ ನಿಂತಿದ್ದೆ ನಾನು ಈಗ.
ನಡೀರಿ, ಊಟ ಮಾಡೋಣ. ಮನೆಯವ್ರಿಗೆ ಹೇಳಿರಿಲ್ರಿ? ಮನೆ ಗಿರ್ನಿಗೆ ಹೋದಾಗ ಹೇಳಿ ಬಂದಿದ್ ನಾನು, ಹಿಂಗ ಹಿಂಗ್ ಮಗಳು ದೊಡ್ಡಕ್ಕೆ ಹೇಳು, ಇವತ್ತು ಊಟಕ್ಕಲ್ಲೇ ಬರ್ಬೇಕನ್ನ ಅಂತ ಹೇಳಿ ಬಾ ಅಂತ ಹೇಳಿದ್ನೆ. ಬಂದಾರೇನಿಲ್ರಿ? ಇಲ್ಲ ಅಕ್ಕರಿ, ಬಂದಾರ್ರಿ. ಅವ್ರು ಊಟ ಮಾಡಾತಿರ್ಬೇಕ್ರಿ. ನಡೀರಿ, ಊಟ ಮಾಡೋಣ, ನಮಗೂ ಹೊಟ್ಟಿಗೆ ಫುಲ್ ಹಸಿ ಬಿಟ್ಟಿದೆ. ಹಾ, ನಡೀರಿ ನಡೀರಿ, ಊಟ ಮಾಡೋಣ ನಡೀರಿ.
ವೈಷ್ಣವಿ, ಚಂದ ಕಾಣಕತ್ತೀಯ, ಚಂದಾಗೈತೆ ಅಂಗಿ. ಎಷ್ಟು ಕೊಟ್ರಂತ ಇದಕ್ಕೆ ನಿಮ್ಮ ಮಾವಾರ?
ಏನನ ಅತ್ತಿ, ನನಗೂ ಗೊತ್ತಿಲ್ಲ. ಮುಂಜಾನೇನೋ ಬಂದು ಕೊಟ್ಟು ಹೋದಂತ, ಅವ್ವ ಕೊಟ್ಲ, ಇದನ್ನ ಉಟ್ಕೊ ಅಂತ ಹೇಳಿ ಇದನ್ನ ಉಟ್ಕೊಂಡ್ ಕುಂತೇನೆ.
ಹೌದನ, ಚಂದಾಗೈತಿ. ಬಹುಶಃ ಏನಾರ ಹುಬ್ಬಳ್ಳಿ ಪೇಟೆಗೆ ತೊಗೊಂಡಿರ್ಬೇಕ. ನಾನು ನಮ್ಮಣ್ಣ ಹೇಳಿ ಇಂಥದ ಒಂದು ಅಂಗಿ ಕೊಡಿಸ್ಕೊಂಡು ಹೋಗ್ತೇನೆ ನನ್ನ ಮಗಳಿಗೂ. ಅಣ್ಣ, ಅಣ್ಣ, ಏನು ಮಾಡತ್ತಿ? ನಿನ್ನ ಜೋಡಿ ಒಂದಿಟ್ಟು ಮಾತಾಡ್ಬೇಕು, ತಡಿ, ಬನ್ನಿ ಅಣ್ಣ.
ಚಾಲೂ ಆತಿತ್ತು ನಮ್ಮ ಅತ್ತಿ. ಇನ್ನು ಇನ್ನು ಹೋಗೋ ಮುಂದೆ ಇಂಥದ್ದು ಅಂಗಿನೂ ಕೊಡಿಸ್ಕೊಂಡು ಹೋಗ್ಕ. ನಮ್ಮವ್ವ ಹೇಳೋದು ಕರೆನೇ ಐತಿ, ನಮ್ಮ ಅತ್ತಿ ಹಿಂಗದಾಳಂತೆ. ಏನ ಏನ್ ನೋಡುತ್ತೆ ಅದನ್ನ ಬಿಡುದಿಲ್ಲ, ಸಣ್ಣ ಹುಡುಗರಗತೆ. ಏನಾರ ಮಾಡುವಾಗ ನನಗೂ ಇಟ್ಟು ತುಟ್ಟಿಗೆ ಅಂಗಿ ಬೇಡ ಆಗಿತ್ತು ಕರೆ. ಏನ್ ಮಾಡೋದು, ನಮ್ಮ ಮಾವನು ಕೇಳಿಲ್ಲ. ನಮ್ಮ ಅತ್ತಿ ಇಂಥ ನೋಡ್ರಂತ ಬಿಡುದಿಲ್ಲ, ನನಗೆ ಗೊತ್ತೈತಿ ಅಂತ ಕೇಳಕ್ಕೆ ಅಂತ. ಅಯ್ಯೋ ದೇವ್ರಿ.